ಈಗ ಒಂಥರ ಏನೋ ಹಿಂಗೆ ಬಿಗುವಿನ ಮೇಲೆ ಇಲ್ಲಿ ಸೊಂಟದ ಹತ್ರ.
ಹೌದಲ್ಲ? ಅಲ್ಲೇ ನಿಮ್ಗೆ ಎಸ್ಪೆಷಲಿ ಹೆಣ್ಮಕ್ಳಿಗಂತೂ ಭಾಳ ಅದ್ಭುತ ಇದು.
ಹ್ಮ್.
ಏ, ಭಾಳ ಅದ್ಭುತ ಅಂದ್ರೆ ಏನು, ಯಾವತ್ತೊಂದು ದಿವಸ ಆಗೋದಿಲ್ಲ, ಕೆಲವೇ ಕೆಲವು ದಿವಸದೊಳಗೆ ನಿಮ್ಗೆ ಇದರ ಅನುಭವ ಬರ್ತದೆ. ಮೂಲವ್ಯಾಧಿ ಹೋಗ್ತದೆ, ಕಾನ್ಸ್ಟಿಪೇಷನ್ ಹೋಗ್ತದೆ, ಎಲ್ಲ ಎಲ್ಲ ಆ ಭಾಗದ ಸ್ನಾಯುಗಳು ಹೆಚ್ಚು ಬಿಗಿ ಆಗ್ತದೆ. ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನೀವು ಅಕಸ್ಮಾತ್ ಗರ್ಭಿಣಿ ಆದ್ರಪ್ಪ ನಾರ್ಮಲ್ ಡೆಲಿವರಿ ಖಂಡಿತ ಆಗ್ತದೆ, ಗ್ಯಾರಂಟಿ ನಾರ್ಮಲ್ ಡೆಲಿವರಿ ಬರ್ತದೆ. ಇದು ಒಂದು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ. ಇದು ಹೇಳ್ತಿರಲ್ಲ, ಕುಂಡಲಿನಿ ಶಕ್ತಿ ಜಾಗೃತ ಮಾಡ್ಕೊಳ್ಳಿಕ್ಕೆ ಮೊದಲ ಮೆಟ್ಟಲು ಇದು. ಈಗೇನು ಮಾಡಿದಿರಲ್ಲ, ಇದು ಮೊದಲ ಮೆಟ್ಟಲು. ಸುಮ್ಮನೆ ಇದನ್ನು ದಿನಾ ಮಾಡ್ತಾ ಹೋಗ್ರಿ. ಇಷ್ಟು ಕಲಿಸಿದ್ನಲ್ಲ, ನೀವು ಟೈಮ್ ಸಿಕ್ಕ ಮಾಡ್ಕೊರಿಲ್ಲ ರೂಮ್ನ್ಯಾಗ. ಹನ್ನೊಂದು ನಿಮಿಷ ಮಿನಿಮಮ್, ಇಪ್ಪತ್ತೊಂದು ನಿಮಿಷ ಮ್ಯಾಕ್ಸಿಮಮ್. ಮೊದಲು ಹನ್ನೊಂದು ನಿಮಿಷ ಮಾಡಿರಿ, ಟೈಮ್ ಹಚ್ಚ್ರಿ, ಶಾಂತ ಕೂಡ್ರಿ, ಉಸಿರು ತಗೋತ ಹೋಗ್ರಿ, ಚಕ್ ಕೊಡ್ತು ಒಳಗೆ. ಏನದ ಕಠಿಣ ಐತಿ ಇದು? ವೆರಿ ಸಿಂಪಲ್, ಬಟ್ ಅದ್ಭುತವಾದ ಪರಿಣಾಮ ಅದು. ಅದ್ಭುತ. ನಾ ಹೇಳೋದಕ್ಕಿಂತ ಹೆಚ್ಚಿಗೆ ಪಡ್ಕೊಂತೀರಿ ನೀವು.